ಹೊಸಕೋಟೆ ನಗರದ ಗಣಗಲು ಮುಖ್ಯ ರಸ್ತೆಯಲ್ಲಿರುವ ಬಾಲಾಜಿ ಗೋಲ್ಡ್ ಸಿಟಿ ಬಡಾವಣೆಯಲ್ಲಿ ರಕ್ಷರಾಜ ಗೆಳೆಯರ ಬಳಗದ ವತಿಯಿಂದ ದ್ವಿತೀಯ ವರ್ಷದ ಗಣೇಶೋತ್ಸವ ಕಾರ್ಯಕ್ರಮ ಸಡಗರ ಸಂಭ್ರಮದಿಂದ ನೆರವೇರಿತು. ಎರಡನೇ ವರ್ಷದ ಪ್ರಯುಕ್ತವಾಗಿ ರಕ್ಷರಾಜ ಗೆಳೆಯರ ಬಳಗದ ವತಿಯಿಂದ ಗಣಪತಿ ಮೂರ್ತಿಯನ್ನು ಪ್ರತಿಷ್ಠಾಪನೆ ಮಾಡುವುದರ ಮೂಲಕ ಐದು ದಿನಗಳ ಕಾಲ ಪೂಜೆ ಸಲ್ಲಿಸಿ ವಿಜೃಂಭಣೆಯಿಂದ ಮೆರವಣಿಗೆ ಮಾಡುವುದರ ಮೂಲಕ ವಿಸರ್ಜನೆಯನ್ನ ಮಾಡಲಾಯಿತು. ಈ ಒಂದು ಸಂದರ್ಭದಲ್ಲಿ ಓಂ ಸಾಯಿರಾಮ್ ಬಿಲ್ಡಿಂಗ್ ಕಾಂಟ್ರಾಕ್ಟ್ನ ಮಾಲೀಕರಾದಂತಹ ಗಿರೀಶ್, ರಕ್ಷರಾಜ ಗೆಳೆಯರ ಬಳಗದ ಮುಖಂಡರಾದಂತಹ ನಾರಾಯಣಸ್ವಾಮಿ, ಮನುಕುಮಾರ್, ರವಿಕುಮಾರ್, ಕೃಷ್ಣಮೂರ್ತಿ, ಶಕ್ತಿ ಪ್ರಸಾದ್, ವಿಷ್ಣು, ಮಂಜುನಾಥ್, ಶಶಿ, ಪ್ರವೀಣ್, ಬಸವರಾಜ್, ಮುರಳಿ ಸೇರಿದಂತೆ ಮಹಿಳೆಯರು, ಮಕ್ಕಳು ಹಾಗೂ ವಾರ್ಡಿನ ಎಲ್ಲ ನಾಗರಿಕರು ಹಾಜರಿದ್ದು ಗಣಪತಿ ಮೆರವಣಿಗೆಯಲ್ಲಿ ಭಾಗವಹಿಸಿ ಗಣಪತಿಯನ್ನ ವಿಸರ್ಜನೆ ಮಾಡಿದರು. ಇನ್ನು ಈ ಒಂದು ಸಂದರ್ಭದಲ್ಲಿ ವಾರ್ಡಿನ ನಾಗರಿಕರು, ಮಹಿಳೆಯರು, ಮಕ್ಕಳು ತಮಟೆ ವಾದ್ಯಕ್ಕೆ ಸಖತ್ ಸ್ಟೆಪ್ ಹಾಕುವುದರ ಮೂಲಕ ಎಲ್ಲರ ಗಮನವನ್ನ ಸೆಳೆದರು. ಇನ್ನು ಈ ಒಂದು ಸಂದರ್ಭದಲ್ಲಿ ರಕ್ಷರಾಜ ಗೆಳೆಯರ ಬಳಗದ ಸದಸ್ಯರು ಹಾಗೂ ಓಂ ಸಾಯಿರಾಮ್ ಬಿಲ್ಡಿಂಗ್ ಕಾಂಟ್ರಾಕ್ಟರ್ನ ಮಾಲೀಕರಾದ ಗಿರೀಶ್ ಅವರು ಮಾತನಾಡಿ, ಎರಡನೇ ವರ್ಷದ ಪ್ರಯುಕ್ತವಾಗಿ ನಾವು ನಮ್ಮ ವಾರ್ಡಿನಲ್ಲಿ ಗಣಪತಿ ಮೂರ್ತಿಯನ್ನು ಪ್ರತಿಷ್ಠಾಪನೆ ಮಾಡಲಾಗಿದ್ದು, ನಗರಸಭೆ ಸದಸ್ಯರಾದ ಜಮುನಾ ಹರೀಶ್ ಅವರು ಸಾಕಷ್ಟು ಸಹಕಾರವನ್ನು ನೀಡಿದರು. ಅಷ್ಟೇ ಅಲ್ಲದೆ ವಾರ್ಡಿನ ನಾಗರಿಕರು ಸಹ ಕಾರ್ಯಕ್ರಮದ ಯಶಸ್ವಿಗೆ ಸಂಪೂರ್ಣ ಸಹಕಾರ ನೀಡಿದ್ದು, ಕಾರ್ಯಕ್ರಮದ ಪ್ರಯುಕ್ತವಾಗಿ ಮಕ್ಕಳಿಗೆ ಹಾಗೂ ಮಹಿಳೆಯರಿಗೆ ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಆಯೋಜಿಸಿ ಬಹುಮಾನ ವಿತರಣೆ ಸಹ ಮಾಡಿದ್ದೇವೆ. ಅಷ್ಟೇ ಅಲ್ಲದೆ ಐದು ದಿನಗಳ ಕಾಲ ಅನ್ನ ಸಂತರ್ಪಣೆಯನ್ನು ಸಹ ಮಾಡಿದ್ದೇವೆ ಎಂದು ತಿಳಿಸಿದರು.
ಹೊಸಕೋಟೆ ನಗರದ ಇಪ್ಪತ್ತೊಂಬತ್ತನೇ ವಾರ್ಡ್ ಬಾಲಾಜಿ ಗೋಲ್ಡನ್ ಸಿಟಿ ರಕ್ಷಾರಾಜ ಗೆಳೆಯರ ಬಳಗ ಎರಡನೇ ವರ್ಷದ ವಿಜೃಂಭಣೆಯಿಂದ ಆಚರಿಸಲಾಗಿದೆ. ಮಕ್ಕಳಿಗೆ ಸ್ಲೋ ಸೈಕಲಿಂಗ್, ನಿಂಬೆಹಣ್ಣಿನ ಆಟ, ಮ್ಯೂಸಿಕಲ್ ಚೇರ್ ಮತ್ತು ಮುಂತಾದ ಸುಮಾರು ಮಡಿಕೆ ಆಟ, ಸುಮಾರು ಆಟಗಳನ್ನ ಆಡಿಸಿ ಐದು ದಿನದಿಂದ ವಿಜೃಂಭಣೆ ಆಚರಿಸಿದ್ವಿ. ಐದನೇ ದಿನ ವಿಸರ್ಜನೆ ಮಾಡಲಾಗಿದೆ. ಇದೇ ತರ ಮುಂದಿನ ವರ್ಷನೂ ಅದ್ದೂರಾಗಿ ನಡೆಸಬೇಕಂತ ಬಾಲಾಜಿ ಗೋಲ್ಡನ್ ಸಿಟಿ ನಿವಾಸಿಗಳಿಂದ ಬೇಡ್ಕೊಳ್ಳೋದು. ನಮ್ಮ ಕೌನ್ಸಿಲರ್ ಆದ ಹರೀಶ್, ಜಮುನಾ ಹರೀಶ್ ಅವರು ತುಂಬಾ ಸಹಾಯ ಮಾಡ್ತಾರೆ. ನಿನ್ನೆನೂ ಬಂದು ಲೈಸೆನ್ಸ್ ವಿಷಯ ಆಗಲಿ, ಪೊಲೀಸವ್ರ ವಿಷಯ, ಅಗ್ನಿಶಾಮಕ ದಳ ಎಲ್ಲದರಲ್ಲೂ ಸಪೋರ್ಟ್ ಇದೆ ನನಗೆ. ನಮ್ಮ ಬಡಾವಣೆಯನ್ನು ಅವರು ಇನ್ನೂ ಮುಂದಕ್ಕೆ ಡೆವಲಪ್ಮೆಂಟ್ ಮಾಡ್ಬೇಕಂತ ಅವ್ರ ಗುರಿ ಇದೆ.
ಹೊಸಕೋಟೆ ನಗರ ಬಾಲಾಜಿ ಗೋಲ್ಡ್ ಸಿಟಿ ಲೇಔಟ್ ರಕ್ಷಾರಾಜ ಗೆಳೆಯರ ಬಳಗದ ವತಿಯಿಂದ ಎರಡನೇ ಗಣೇಶೋತ್ಸವ ವಾರ್ಷಿಕೋತ್ಸವವನ್ನು ಅತಿ ವಿಜೃಂಭಣೆಯಿಂದ ಐದು ವರ್ಷ ಐದು ದಿನಗಳ ಕಾರ್ಯಕ್ರಮ. ಇಂದು ಗಣೇಶ ವಿಸರ್ಜನೆ. ನಗರದ ಬಡಾವಣೆ ನಿವಾಸಿಗಳು ಬಡಾವಣೆಗಳ ನಿವಾಸಿಗಳ ಸಹಕಾರದಿಂದ ಐದು ದಿನಗಳ ಕಾಲ ಗಣೇಶೋತ್ಸವನ ಅತಿ ವಿಜೃಂಭಣೆಯಿಂದ ಆಚರಿಸಿದ್ದೀವಿ. ಎಲ್ರಿಗೂ ಅಭಿನ್ ಧನ್ಯವಾದಗಳು. ಸಾಂಸ್ಕೃತಿಕ ಕಾರ್ಯಕ್ರಮ ಅಂದ್ರೆ ಮಕ್ಕಳಿಂದ ನಿಂಬೆಹಣ್ಣಿನ ಓಟ, ಆ, ಹೆಣ್ಮಕ್ಳಿಂದ ರಂಗೋಲಿ ಸ್ಪರ್ಧೆಗಳು, ಹಾಡುಗಾರಿಕೆ, ಆ, ಭರತನಾಟ್ಯ ಈ ಕಾರ್ಯಕ್ರಮ ಮಾಡಿದ್ದೀವಿ.
ಬಾಲಾಜಿ ಗೋಲ್ಡ್ ಸಿಟಿಯಿಂದ ಲಾಸ್ಟ್ ಇಯರ್ ಅಂತ ಈ ವರ್ಷನೂ ಗಣೇಶ ಹಬ್ಬವನ್ನ ಆಚರಿಸಿದ್ರಿ ಐದು ದಿನ ಐದು ದಿನಗಳ ಕಾಲ. ಹಾಗೆ ಮಕ್ಕಳಿಗೆ ಗೇಮ್ಸ್ ಎಲ್ಲ ಮಾಡಿದ್ರಿ. ಲೆಮನ್ ಅಂಡ್ ಸ್ಪೂನ್ ಇರ್ಬೋದು, ಸ್ಲೋ ಸೈಕಲಿಂಗು, ರಂಗೋಲಿ ಸ್ಪರ್ಧೆ, ಈ ತರ ಎಲ್ಲ ಆಟವನ್ನ ಆಡಿಸಿ ಅವ್ರಿಗೆ ಬಹುಮಾನಗಳನ್ನ ವಿತರಣೆ ಮಾಡಿದಿರಿ. ಮತ್ತೆ ಇಷ್ಟೆಲ್ಲ ಮಾಡ್ಬೇಕು ಅಂತಂದ್ರೆ ಒಬ್ರಿಂದ ಸಾಧ್ಯ ಇಲ್ಲ. ಗಿರೀಶ್ ಅವ್ರು ಸಪೋರ್ಟ್ ಮಾಡಿದ್ರು, ಲೇಔಟ್ ಅಲ್ಲಿ ಇರ್ತಕ್ಕಂತ ಎಲ್ಲಾ ವ್ಯಕ್ತಿಗಳು ಸಪೋರ್ಟ್ ಮಾಡಿದ್ರು. ಮತ್ತೆ ಶಕ್ತಿ ಪ್ರಸಾದ್ ಅವ್ರ ಸ್ನೇಹಿತರು ಎಲ್ಲ ಸೇರಿ ಕಷ್ಟಪಟ್ಟು ಚಪ್ರ ಎಲ್ಲ ಮಾಡಿ ಎಲ್ಲ ಗಣೇಶ ಎಲ್ಲ ತಂದು, ಮತ್ತೆ ಸ್ಟೇಜ್ ನ ಶಿವು ಅನ್ನೋರು ಹಾಕ್ಸ್ಕೊಟ್ರು. ಎಲ್ಲರೂ ಸಪೋರ್ಟ್ ಮಾಡಿದ್ದಾರೆ ಸರ್. ತುಂಬಾ ಚೆನ್ನಾಗಾಗಿದೆ. ಇದೇ ರೀತಿ ಎಲ್ಲಾ ವರ್ಷನೂ ನಡೀತಾ ಇರ್ಲಿ ಅಂತ ಕೇಳ್ಕೊಂತೀನಿ.